ಎಸ್ ಮುಳಬಾಗಿಲು ವಾಹಿನಿಗೆ ಸ್ವಾಗತ ಎಲ್ಲರಿಗೂ ನಮಸ್ಕಾರ ವೇದಿಕೆ ಮುಂಭಾಗದ ತಾಲೂಕ್ ದಂಡಾಧಿಕಾರಿ ಆಗಿರ್ತಕ್ಕಂಥ ಇತಿಹಾಸ ಬಲ್ಲವನು ಮಾತ್ರ ಇತಿಹಾಸ ಬರ್ಲಿಕ್ಕೆ ಸಾಧ್ಯ ಆಗುತ್ತೆ ಇತಿಹಾಸ ಗೊತ್ತಿಲ್ಲದವನು ಇತಿಹಾಸ ಸೃಷ್ಟಿ ಮಾಡಕ್ ಸಾಧ್ಯ ಇಲ್ಲ ಬಹುಶಃ ಇತಿಹಾಸ ಇಷ್ಟು ರಚನರಾಗಿ ಇದೇ ಊರಲ್ಲಿ ಓದಿ ಇದೇ ಗೌರ್ಮೆಂಟ್ ಕಾಲೇಜ್ ಓದಿ ಮತ್ತೆ ಕೆ ಎಸ್ ಆಗಿ ಮತ್ತೆ ಊರಿಗೆ ಬರೋದು ಅದೊಂಥರ ಇತಿಹಾಸನೇ ಅವತಾನೆ ಇತಿಹಾಸನೇ ಸೊ ನಮ್ಮ ತಾಲೂಕು ದಂಡಾಧಿಕಾರಿಗಳು ಹಾಗೂ ಪೌರಾಯುಕ್ತರು ಸರ್ವೇಶ್ ನಮ್ಮ ನಮ್ಮ ಯು ಒ ಸಾಹೇಬರು ಹಾಗೂ ನಮ್ಮ ನೆಚ್ಚಿನ ಈ ಕಾಲೇಜಿನ ಪ್ರಾನ್ಸಿಪಾಲ್ರಾಗಿರ್ತಕ್ಕಂಥ ಪುನರಪ್ಪ ಸರ್ ಅವರು ನಮ್ಮ ಜೊತೆ ವೇದಿಕೆ ಹಂಚ್ಕೊಂಡಿರ್ತಕ್ಕಂಥ ಎಲ್ಲ ನಗರಸಭಾ ಸದಸ್ಯರು ಹಾಗೂ ಉಪನ್ಯಾಸಕರು ಪ್ರಾಧ್ಯಾಪಕರು ಹಾಗೂ ನನ್ನ ಮಾಧ್ಯಮ ವಿಶೇಷವಾಗಿ ಇವತ್ತೊಂದು ಖುಷಿ ಆಗೋದೇನಂತಂದ್ರೆ ನನ್ನ ಗಂಡು ಮಕ್ಕಳು ಸೈಲೆಂಟ್ ಆಗಿದ್ದಾರೆ ಸೂಪರ್ ಆಗಿದ್ದಾರೆ ಇವತ್ತು ತುಂಬಾ ಚೆನ್ನಾಗಿದ್ದಾರೆ ನಾನು ಫಸ್ಟ್ ಬಂದಾಗ ಇದ್ದಿದ ನಡವಳಿಕೆ ಈಗ ಬಂದ ನಡವಳಿಕೆ ಈಗ ನನ್ಗೊಂಥರ ಖುಷಿ ಆಗ್ತಾ ಇದೆ ಯಾಕೆಂತಂದ್ರೆ ನಮ್ಮ ಮುಳುಭಾಗದ ಸಂಸ್ಕೃತಿ ಎತ್ತಿ ತೋರಿಸ್ತಾ ಇದೆ ನಿಜವಾಗ್ಲೂ ಎತ್ತಿ ತೋರಿಸ್ತಾ ಇದೆ ಇದು ನನ್ಗೆ ಬೇಕಾಗಿತ್ತು ಸೀನಿಯರ್ಸ್ ನೀವು ಬಿಟ್ಟು ಹೋಗ್ಬೇಕಂತ ಸಂಸ್ಕೃತಿ ಇದೆ ಬರ್ತಕ್ಕಂಥ ಹೊಸಬುರ್ಗೆ ನೀ ಇದೊಂದು ಬಿಟ್ಟು ಹೋಗ್ಬೇಕು ಇವತ್ತು ಸಂತೋಷ ಆಯ್ತು ಒಂದು ಗೌರ್ಮೆಂಟ್ ಕಾಲೇಜಲ್ಲಿ ಓದಿ ಗೌರ್ಮೆಂಟ್ ಕಾಲೇಜಿಗೆ ಎಂಟ್ರಿ ಆದಾಗ ಅವತ್ತ ಪರಿಸ್ಥಿತಿ ನೋಡಿ ಅವತ್ತು ನಾನೊಂದು ಚಾಲೆಂಜ್ ತಗೊಂಡೆ ಈ ಒಂದು ಕಾಲೇಜನ್ನ ಇಂಪ್ರೂವ್ ಮಾಡಬೇಕು ಅಂತ ಈ ಒಂದು ಕಾಲೇಜು ಬೇರೆ ಖಾಸಗಿ ಕಾಲೇಜು ಈ ಕಡೆ ತಿರುಗಿ ನೋಡ್ಬೇಕಂತ ಅನ್ಕೊಂಡೆ ಬಹುಶಃ ನಾಳೆಗೆ ನಾನು ಈ ಮುಳುಬಾಗಲು ಬಂದು ಶಾಸಕನಾಗಿ ಎರಡು ವರ್ಷ ಆಗ್ತಾ ಇದೆ ಎಷ್ಟು ವರ್ಷ ಎರಡು ವರ್ಷ ಬಹುಶಃ ಎಲ್ಲ ಒಂದು ಕಡೆ ನನ್ಗೆ ಖುಷಿ ಆಗ್ತಾ ಇದೆ ಬಹುಶಃ ನಾನು ಬಂದಾಗ ಕೊಟ್ಟಿರ್ತಕ್ಕಂಥ ನೀವು ಏನೇನ್ ಕೊಟ್ಟಿದ್ದೀರಿ ಎಲ್ಲ ಕಂಪ್ಲೀಟ್ ಮಾಡಿ ಎಲ್ಲ ಕಂಪ್ಲೀಟ್ ಮಾಡಿ ನನಗೆ ಸಭಾಂಗಣ ಬೇಕು ಅಂದ್ರೆ ಸಭಾಂಗಣ ಮಾಡಿಸ್ಕೊಟ್ಟಿದ್ದೀನಿ ನನಗೆ ಈ ಗೌರ್ಮೆಂಟ್ ಕಾಲೇಜು ಮಕ್ಕಳು ನಮ್ಮ ಡಿಗ್ರಿ ಮಕ್ಕಳು ಬೆಳಗ್ಗೆ ಬರ್ತಾರೆ ಟಿಫನ್ ಮಾಡೋಣ ಅಂತಾದ್ರು ಕ್ಯಾಂಟೀನ್ ವ್ಯವಸ್ಥೆ ಮಾಡಿದ್ದೀನಿ ನಾಳೆಯಿಂದಾನೇ ನಾಳೆ ನನಗೆ ಕ್ಯಾಂಟೀನ್ ವ್ಯವಸ್ಥೆ ಮಾಡಿಕೊಡ್ತೀನಿ ಅದಾದ್ಮೇಲೆ ವಾಟರ್ ಬೇಕಂತ ವಾಟರ್ ಕೊಡಿಸಿದೀನಿ ಜಿಮ್ ಬೇಕಂತ ಜಿಮ್ ಕೊಡಿಸಿದೀನಿ ಕೂತ್ಕೊಳ್ಳಿಕ್ಕೆ ರೂಮ್ಸ್ ಇಲ್ಲ ಅಂತ ಅಂದ್ಬಿಟ್ಟು ಎರಡೂವರೆ ಕೋಟಿ ರೂಪಾಯಿ ರೂಮ್ಸ್ ಹಾಕಿದ್ದೀನಿ ಮತ್ತೆ ಮತ್ತೆ ಬಂದು ಕೇಳಿದ್ರು ಎಂಟ್ರೆನ್ಸ್ ಎಲ್ಲ ಫುಲ್ ಚೇಂಜ್ ಮಾಡಬೇಕಂದ್ರೂ ಮತ್ತೆ ನಾಲ್ಕು ಕೋಟಿ ರೂಪಾಯಿ ಅಮೌಂಟ್ ಕೊಟ್ಟು ಇವತ್ತು ನನ್ನ ಕಾಲೇಜು ಇದು ನನ್ನ ಕಾಲೇಜು ಇದು ಮುಳುಬಾಗಲ ತಾಲೂಕಲ್ಲಿ ನನ್ನ ಕಾಲೇಜು ಇದು ಇಂಪ್ರೂವ್ ಆಗ್ಬೇಕಂತ ಖಂಡಿತವಾಗ್ಲೂ ಆಸೆ ಪಟ್ಟು ತುಂಬಾ ಖುಷಿಯಿಂದ ನಾನು ಇದನ್ನ ವಹಿಸ್ಕೊಂಡಿದ್ದೀನಿ ಒಬ್ಬ ಶಾಸಕನಾಗೋ ಅಲ್ಲ ಇಲ್ಲ ಮುಳುವಾಗಲೂ ಪ್ರಜೆ ಆಗಿ ನಾನು ಕೂಡ ಈ ಕಾಲೇಜಲ್ಲಿ ಅಂದ್ರೆ ಗೌರ್ಮೆಂಟ್ ಕಾಲೇಜ್ ಹೋಗಿರ್ತಕ್ಕಂಥ ವಿದ್ಯಾರ್ಥಿಯಾಗಿ ಕೂಡ ಇದನ್ನ ಮಾಡಿದ್ದೀನಿ ಸ್ನೇಹಿತರೆ ಇವತ್ತು ನಾವು ನೀವು ಎಲ್ಲ ಮೆಚ್ಚಬೇಕಂತ ಒಂದು ಕೆಲಸವನ್ನ ಇದೆ ಇವತ್ತು ನಾವು ಮಾಡಬೇಕಂತ ಕೆಲಸವನ್ನ ಇದೆ ತಮ್ಗೆಲ್ಲ ಗೊತ್ತಿದೆ ಇವತ್ತು ಯುದ್ಧ ಪ್ರಾರಂಭವಾಗಿದೆ ತಮ್ಮೆಲ್ಲರೂ ಗೊತ್ತು ಯುದ್ಧ ಪ್ರಾರಂಭವಾಗಿದೆ ಯಾರೋ ಯುದ್ಧ ಸೈನಿಕರು ಮಾಡ್ತಾರೆ ಇಲ್ಲ ಕಮಾಂಡರ್ ಮಾಡ್ತಾರೆ ಅಂತಲ್ಲ ಪ್ರತಿಯೊಬ್ಬ ಭಾರತ ಪ್ರಜೆ ಮಾಡ್ತಕ್ಕಂಥ ಯುದ್ಧ ಇದು ಪ್ರತಿಯೊಬ್ಬ ಭಾರತ ಪ್ರಜೆ ಮಾಡ್ಬೇಕಂತ ವಿದ್ಯೆ ಇದೆ ರೇ ನೀ ಹೆಸರು ಹಿಂಗ್ ಕುವಲ್ರ ಪ್ರತಿಯೊಬ್ಬ ಭಾರತ ನಿನ್ನ ನಿಮ್ತಿರೋ ಬಿಡುತ್ತಾರೆ ಗೊತ್ತಾರ ಇಡೀ ನೈಟ್ ನಾವ್ ಎದ್ವಿ ಗೊತ್ತಿತ್ತು ನೈಟ್ ದಾಳಿ ಆಗುತ್ತೆ ಬಟ್ ಎಲ್ಲೂ ದಾಳಿ ಆಗುತ್ತೆ ಅಂತ ಗೊತ್ತಿಲ್ಲ ಇಡೀ ನಾವು ಸುಮಾರು ಎಂಟು ಜನ ಒಂಬತ್ತು ಜನ ಶಾಸಕರು ಇಡೀ ನೈಟ್ ನಾವ್ ಒಂಬತ್ ನಾಲ್ಕು ಗಂಟೆವರೆಗೆ ಇದ್ದಿದ್ವಿ ಯಾಕೆಂದ್ರೆ ಹಂಡ್ರೆಡ್ ಪರ್ಸೆಂಟ್ ಗೊತ್ತಿತ್ತು ಇವರು ಅವ್ರನ್ನ ಅಟ್ಯಾಕ್ ಮಾಡ್ತಾರೆ ಅಂತ ಭವಿಷ್ಯ ಸ್ನೇಹಿತರೆ ನಾನು ಒಂದು ನಿಮ್ಮ ಹತ್ರ ಕೇಳ್ಕೊಂತೀನಿ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿಗಳಿಗೆ ಕೇಳ್ಕೊಂತೀನಿ ಇವತ್ತು ಹೋಗಿರ್ತಕ್ಕಂಥ ಯುದ್ಧ ಗೆದ್ದು ಬರ್ಲಿ ಭಾರತ ಪ್ರತಿಷ್ಠೆ ನಾವೆಲ್ಲರ ಒಂದು ಪ್ರತಿಷ್ಠೆ ಇಡೀ ಪ್ರಪಂಚಕ್ಕೆ ಸಾರ್ಲೆ ಅಂತ ಹೇಳ್ತಾ ನಿಮ್ಮೆಲ್ಲರ ಹೆದ್ ನಿಂತು ನಾವೆಲ್ಲ ಎದ್ನಿತ್ತು ಒಂದು ಜೋರ ಚಪ್ಪಾಳಿಂದ ಸೈನಿಕರಿಗೆ ಒಂದು ಥ್ಯಾಂಕ್ಸ್ ಹೇಳೋಣ ಒಂದು ಕೂಕೊಳ್ಳೋಣ ಒಂದು ನಿಮಿಷ ಒಂದೇ ಒಂದು ನಿಮಿಷ ನೀವು ತಾವ ಯೋಚನೆ ಮಾಡಿ ತಾವೆಲ್ಲ ಖುಷಿಯಾಗಿದ್ದೀರಿ ಕೋಟ್ಯಾಂತರ ಜನ ಸೈನಿಕರು ಇವತ್ತು ನಿದ್ದೆಗಟ್ಟು ನಮ್ಗೋಸ್ ನಿಂತವ್ರಿ ಒಂದೇ ಒಂದು ಹಣಬಾಬು ಬಂದ್ ಈ ಕಡೆ ಬಿದ್ದರೆ ನಮ್ಮ ಪರಿಸ್ಥಿತಿ ಏನಾಗುತ್ತೆ ಅಂತ ಸ್ವಲ್ಪ ಯೋಚನೆ ಮಾಡಿ ಇದನ್ನ ಈಸಿಯಾ ತಗೊಳಕ್ ಹೋಗ್ಬೇಡಿ ರಾತ್ರಿ ಅಮೆರಿಕ ಇಬ್ಬರಿಗೂ ವಾರ್ನ್ ಮಾಡಿದ ದಯವಿಟ್ಟು ನಿಲ್ಸಿ ಅಂತ ವಾರ್ನ್ ಮಾಡಿದೆ ಪ್ರಪಂಚಕ್ಕೆ ಆಗೋ ಚಾನ್ಸ್ ಇದೆ ನಿಮ್ ಇಬ್ಬರು ಹೋಗುದಿಂದ ನಿಲ್ಸಿ ಅಂತ ಹೇಳಿದೆ ಒಬ್ಬರು ಈ ಕಡೆಯಿಂದ ಒಬ್ಬರು ಆ ಕಡೆಯಿಂದ ಒಬ್ಬರು ಹಣಬಾ ಸ್ಪಾಟ್ ಮಾಡಿದ್ರೆ ನಮ್ಮ ಪರಿಸ್ಥಿತಿ ಅದೋ ಆಗ್ತದೆ ದಯವಿಟ್ಟು ನೆಗ್ಲೆಕ್ಟ್ ಮಾಡಕ್ ಹೋಗ್ಬೇಡಿ ಇದು ನಮ್ಮ ಭವಿಷ್ಯದ ಒಂದು ಇದು ಇದ್ದ ಇದು ಇದು ಯಾರೋ ಒಬ್ಬ ಅಲ್ಲಿಕ್ ಹೋಗೋದು ಇಲ್ಲಿ ಹೋಗೋದು ತಮಾಷೆ ಮಾಡಕ್ ಹೋಗ್ಬೇಡಿ ಯಾಕಂದ್ರೆ ನಿಮ್ಗೆ ನೈಟ್ ಐಪಿಎಲ್ ಮ್ಯಾಚ್ ನಡೀತಾ ಇತ್ತು ಬಿತ್ತಿನ ಸೆಕೆಂಡ್ ತಿನ್ಸ್ ಹಾಕಿದ್ರು ಔಟ್ ಅಂತ ಲೈಟ್ ಆಫ್ ಮಾಡಿ ಔಟ್ ಎಲ್ಲ ಆಚೆ ಹೋಗಿ ಅಂತಂದ್ರೆ ಯಾಕೆಂತಂದ್ರೆ ನಮ್ಮ ಪ್ರಾಮುಖ್ಯತೆ ಬೇಕೇ ಬೇಕು ಪ್ರತಿಯೊಬ್ಬ ಭಾರತ ಪ್ರಜೆ ಆಗಿದ್ರೆ ನಾವು ನಿಲ್ಲೇರಬೇಕು ನಾವು ಮಾಡ್ಬೇಕು ಒಂದು ವಿಷಯ ಗೊತ್ತಿರೋದು ಒಂದು ವಿಷಯ ಹೇಳ್ತೀನಿ ರಾಜನಾಥ್ ಸಿಂಗ್ ಅವರು ಮತ್ತೆ ಅಮಿತ್ ಶಾ ಅವರು ಮತ್ತೆ ನಮ್ಮ ಮೋದಿ ಅವರು ನಾವು ಅಟ್ಯಾಕ್ ಮಾಡಲೇಬೇಕು ಪೆಹಲ್ಗಾಮಡತಕ್ಕಂಥ ಹೆಣ್ಮಕ್ಳ ಒಂದು ಕುಂಕು ಮಾಡಿಸಿದ್ದಾರೆ ಇದ್ದ ಸ್ಟಾರ್ಟ್ ಮಾಡಬೇಕು ಯಾರು ಸ್ಟಾರ್ಟ್ ಮಾಡ್ತೀರಿ ಅಂತ ನನಗೆ ಭಾರತೀಯ ಹೆಣ್ಮಕ್ಳ ಬಗ್ಗೆ ಸ್ವಲ್ಪ ಒಂದು ಗೌರವ ಇತ್ತು ನೆನ್ನೆಲ್ಲ ಮನೆಗಿಂತ ತುಂಬ ಜಾಸ್ತಿ ಆಯ್ತು ನನಗೆ ತುಂಬ ಜಾಸ್ತಿ ಆಯ್ತು ನಮಗೆ ಗೊತ್ತಿಲ್ಲ ಮೀಟಿಂಗಲ್ಲಿ ಇವತ್ತು ನೈಟ್ ಯುದ್ಧ ಮಾಡಬೇಕು ಇದ್ದ ಸ್ಟಾರ್ಟ್ ಮಾಡಬೇಕು ಅವ್ರಿಗೆ ತೋರಿಸ್ಬೇಕು ಯಾರು ಮಾಡ್ತೀನಿ ಅಂತಂದಾಗ ಹೆಣ್ಮಕ್ಳು ಇಬ್ಬರು ಕೈ ಅಂತ ಇಬ್ಬರು ಕೈ ನಾವು ನುಗ್ತಿವಿ ಇವತ್ತು ನೈಟ್ ಒಂದು ಯಾರು ಹೆಣ್ಮಕ್ಳು ಹೆಣ್ಮಕ್ಳು ಇವತ್ತು ನಾವು ನುಗ್ಗು ಬರ್ತೀವಿ ಬರ್ತಿವ್ರನ್ನ ಮೂವತ್ತಾರು ಜನ ಮಹಿಳೆಯರತಕ್ಕಂಥ ಕುಂಕುಮಕ್ಕೆ ಸಿಂಧೂರ ಇವತ್ತು ನಾವು ಅಂತ ನನಗೆ ಎಷ್ಟು ರೋಮಾಂಚನ ಆಯಿತು ಅನ್ನೋ ಸ್ಟೋರಿ ಕೇಳಿ ನನಗೆ ತುಂಬಾ ಖುಷಿ ಆಯ್ತು ಕರ್ನಲ್ ಸೋಫಿಯಾ ಕುರೇಶಿ ನಮ್ಮ ಕರ್ನಾಟಕದ ಹೆಣ್ಮಗಳು ಬೆಳಗಾಮ್ ಹೆಣ್ಮಗಳು ಒಬ್ಳು ಪಂಜಾಬಿಂದ ನಾನು ನುಗ್ತೀನಿ ಇನ್ನೊಬ್ಳು ಸೋ ಬೋನಿಕಾ ಸಿಂಗ್ ಅಂತ ಬೆಳಗಾಮಿಂದ ನಾನು ನಾನ್ ನುಗ್ತೀನಿ ಇಬ್ರು ಹೊಡೆದ್ ಅಂತ ಕೆಳಗೆ ಮೂರು ಹತ್ತಕ್ಕೆ ಇಬ್ರು ನುಗ್ಗುದಂತ ಅದು ಗಳಲ್ಲ ಹೆಂಗ್ಸು ಹೆಣ್ಮಕ್ಳು ಎಂತ ದೇಶ ನಮ್ದಿದು ಎಂತ ಹೆಮ್ಮೆ ಪಡ್ತಕ್ಕಂಥ ದೇಶ ಇದು ಯಾರ ಕಮಾಂಡರ್ ಸಿಂಗೋ ಇನ್ನೊಬ್ನ ಹೋಗಿರೋ ನಮ್ಗೆ ಹೆಮ್ಮೆ ಆಗ್ತಾ ಇರ್ಲಿಲ್ಲ ಇಬ್ರು ಹೆಣ್ಮಕ್ಳು ಮಾಡ್ಬಂದ್ ನೂರ್ ಜನ ಕಮ್ನ ಇದು ನಮ್ಮ ದೇಶ ಇದು ನಮ್ ದೇಶ ಬೆಚ್ಚಬೇಕು ಹೆಣ್ಮಕ್ಳು ನಾವು ಇವತ್ತು ಹೆಣ್ಣನ್ನ ಅತಿ ಪ್ರಪಂಚದಲ್ಲಿ ಯಥೇಚ್ಛವಾಗಿ ಪೂಜೆ ಮಾಡ್ತಕ್ಕಂಥ ದೇಶ ಇದ್ರೆ ಅದು ಹೆಣ್ಮಕ್ಳು ನಮ್ಮ ಭಾರತ ಭಾರತ ದೇಶ ಇವತ್ತು ಹೆಣ್ಮಕ್ಳು ಕಂಡ್ರೆ ಎಷ್ಟು ಗೌರವ ಇದೆ ಅಂದ್ರೆ ಅಷ್ಟು ಗೌರವ ಇದೆ ಸ್ನೇಹಿತರೆ ಬಹುಶಃ ಇವತ್ತು ನಮ್ಮ ಕಾಲೇಜಲ್ಲಿ ಅಷ್ಟೊಂದು ಸೌಭಾಗ್ಯ ಕಾಣ್ತಾ ಇದ್ದೀನಿ ಅಷ್ಟೊಂದು ರೆಸ್ಪೆಕ್ಟ್ ಕಾಣ್ತಾ ಇದ್ದೀನಿ ಸ್ನೇಹಿತರಿಗೆ ದಯವಿಟ್ಟು ನಾನು ಪ್ರತಿ ಸಾರಿ ಹೇಳ್ತಾ ಇರ್ತೀನಿ ಎಲ್ಲ ನನ್ನ ಹೆಣ್ಮಕ್ಳು